ನಮಸ್ಕಾರ ಗೆಳೆಯರೇ, ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಭಾರತದ ಭೇಟಿಯಿಂದ ಭಾರತಕ್ಕೆ ನಿಜಕ್ಕೂ ಏನ್ ಸಿಕ್ಕಿದೆ? ಹಾಗೂ ಇದೇ ಪ್ರಶ್ನೆ ಪ್ರತಿಯೊಬ್ಬ ಭಾರತೀಯನ ಮನಸ್ಸಿನಲ್ಲಿದೆ. ಯಾಕಂದ್ರೆ ಈ ಭೇಟಿಗೂ ಮುನ್ನ ಸಾಕಷ್ಟು ಹೈಪ್ ಸೃಷ್ಟಿಯಾಗಿತ್ತು. ಇಲ್ಲಿ ಸ್ವತಃ ಪುಟಿನ್ ಅವರ ರಕ್ಷಣಾ ಮಂತ್ರಿ ಹೇಳಿದ್ರು, ಅದೇನಂದ್ರೆ ನಾವು ಭಾರತದಲ್ಲಿ ಎಸ್ ಫೋರ್ ಹಂಡ್ರೆಡ್ ಬಗ್ಗೆ ಚರ್ಚಿಸುತ್ತೇವೆ, ಸು ಫಿಫ್ಟಿ ಸೆವೆನ್ ನಮ್ಮ ಎಜೆಂಡಾದಲ್ಲಿದೆ ಮತ್ತು ಎಸ್ ಫೈವ್ ಹಂಡ್ರೆಡ್ ರಕ್ಷಣಾ ವ್ಯವಸ್ಥೆಯನ್ನು ಕೂಡ ಭಾರತ ಖರೀದಿಸಬಹುದನ್ನೋ ವರದಿಗಳು ಕೂಡ ಬಂದಿದ್ದವು. ಆದರೆ ಮೊನ್ನೆ ತಡರಾತ್ರಿ ವ್ಲಾಡಿಮಿರ್ ಪುಟಿನ್ ಅವರು ದೆಹಲಿಯಿಂದ ಮಾಸ್ಕೋಗೆ ಮರಳಿದ್ದಾರೆ. ಹಾಗೂ ಅವರು ಹೋಗುವಾಗ ಎಲ್ಲ ಭಾರತೀಯರ ಮನಸ್ಸಿನಲ್ಲಿ ಹಲವು ಪ್ರಶ್ನೆಗಳನ್ನು ಕೂಡ ಬಿಟ್ಟು ಹೋಗಿದ್ದಾರೆ. ಗೆಳೆಯರೇ, ಅಷ್ಟಕ್ಕೂ ನಮ್ಗೇನ್ ಲಾಭ ಆಯಿತು, ಯಾವ ಒಪ್ಪಂದಗಳಾದವು ಅನ್ನೋದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಹೇಳಲಿದ್ದೇವೆ. ಭಾರತ ಮತ್ತು ರಷ್ಯಾ ನಡುವೆ ಯಾವೆಲ್ಲ ಡೀಲ್ಗಳು ಆಗಿವೆ, ಯಾವ ಶಸ್ತ್ರಾಸ್ತ್ರಗಳನ್ನು ಖರೀದಿಸಲಾಗಿದೆ ಮತ್ತು ತೆರೆಮರೆಯಲ್ಲಿ ಏನೆಲ್ಲ ಚರ್ಚೆ ನಡೆದಿದೆ ಅನ್ನೋದನ್ನ ಡಿಟೇಲ್ ಆಗಿ ನಾನು ನಿಮಗೆ ಹೇಳಲಿದ್ದೇನೆ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ನೋಡಿ ಗೆಳೆಯರೆ, ಮೊದಲನೇದಾಗಿ ಮೊನ್ನೆಯಿಂದ ಒಂದು ತಪ್ಪು ಕಲ್ಪನೆ ಅಥವಾ ಸುಳ್ಳು ಸುದ್ದಿ ಹಬ್ಬಿದೆ. ಅದೇನಂದ್ರೆ ಭಾರತ ಮತ್ತು ರಷ್ಯಾ ನಡುವೆ ಯಾವುದೇ ರಕ್ಷಣಾ ಒಪ್ಪಂದ ಆಗಿಲ್ಲ ಅಂತ. ಹಾಗೂ ಇದು ಶುದ್ಧ ಸುಳ್ಳು. ಭಾರತ ಮತ್ತು ರಷ್ಯಾದ ನಡುವೆ ಪಕ್ಕಾ ಡಿಫೆನ್ಸ್ ಡೀಲ್ ಆಗಿದೆ. ಹಾಗೂ ಈ ಬಾರಿಯ ಭೇಟಿಯ ಕೇಂದ್ರ ಬಿಂದು ಕೇವಲ ರಕ್ಷಣೆ ಅಥವಾ ಶಸ್ತ್ರಾಸ್ತ್ರ ಆಗಿರಲಿಲ್ಲ. ಈ ಭೇಟಿಯ ಮುಖ್ಯ ಉದ್ದೇಶ ಭಾರತ ಮತ್ತು ರಷ್ಯಾ ನಡುವಿನ ಮುಕ್ತ ವ್ಯಾಪಾರವಾಗಿತ್ತು. ಗೆಳೆಯರೆ, ನಿಮಗೆ ನಿಜ ಹೇಳಬೇಕಂದ್ರೆ ಇಲ್ಲಿಯವರೆಗೆ ಭಾರತ ಮತ್ತು ರಷ್ಯಾದ ಸಂಬಂಧ ಕೇವಲ ಶಸ್ತ್ರಾಸ್ತ್ರಗಳ ವ್ಯಾಪಾರದ ಮೇಲೆ ನಿಂತಿದೆ. ಇದೇ ಕಾರಣಕ್ಕೆ ಈ ಸಂಬಂಧ ಸ್ವಲ್ಪ ದುರ್ಬಲವಾಗಿದೆ ಅಂತ ಹೇಳ್ಬಹುದು. ಯಾಕಂದ್ರೆ ಮುಂದೊಂದು ದಿನ ಭಾರತ ರಷ್ಯಾದಿಂದ ಶಸ್ತ್ರಾಸ್ತ್ರ ಖರೀದಿಸುವುದನ್ನ ನಿಲ್ಲಿಸಿದ್ರೆ ಆಗ ಭಾರತ ರಷ್ಯಾ ಸಂಬಂಧ ಮುರಿದು ಬೀಳಬಹುದು. ಆಗ ರಷ್ಯಾ ಸಂಪೂರ್ಣವಾಗಿ ಚೀನಾದ ಕಡೆಗೆ ವಾಲಬಹುದು. ಹಾಗೂ ಈ ಅಪಾಯ ರಷ್ಯಾಗೂ ಗೊತ್ತಿದೆ. ಹಾಗಾಗಿ ತನ್ನ ಎಲ್ಲಾ ಮೊಟ್ಟೆಗಳನ್ನ ಚೀನಾದ ಬುಟ್ಟಿಯಲ್ಲಿ ಇಡುವುದಕ್ಕಾಗಿ ರಷ್ಯಾ ಬಯಸುವುದಿಲ್ಲ. ಅದು ತುಂಬಾ ರಿಸ್ಕಿ ಆಗಿರ್ತದೆ. ಸೊ ಇದೇ ಕಾರಣಕ್ಕೆ ರಷ್ಯಾ ಭಾರತದೊಂದಿಗೆ ವ್ಯಾಪಾರವನ್ನು ಹೆಚ್ಚಿಸಲು ಮುಂದಾಗಿದೆ. ಸೊ ಇದಕ್ಕಾಗಿ ಆದ ಮೊದಲ ದೊಡ್ಡ ಒಪ್ಪಂದವೇನೆಂದ್ರೆ ಎರಡೂ ದೇಶಗಳು ಸೇರಿ ಎರಡ್ ಸಾವಿರದ ಮೂವತ್ತರ ವೇಳೆಗೆ, ಅಂದ್ರೆ ಇನ್ನು ನಾಲ್ಕರಿಂದ ಐದು ವರ್ಷಗಳಲ್ಲಿ ಭಾರತ ರಷ್ಯಾ ವ್ಯಾಪಾರವನ್ನ ನೂರು ಬಿಲಿಯನ್ ಡಾಲರ್ಗಿಂತ ಹೆಚ್ಚಿಸಲು ನಿರ್ಧರಿಸಿವೆ. ಆದ್ರೆ ಕೇವಲ ಶಸ್ತ್ರಾಸ್ತ್ರ ಮಾರಿ ಅಥವಾ ಖರೀದಿಸಿ ಈ ಗುರಿಯನ್ನ ತಲುಪುವುದಕ್ಕೆ ಸಾಧ್ಯವಿಲ್ಲ ಅನ್ನೋದು ಈ ಎರಡು ದೇಶಗಳಿಗೆ ಗೊತ್ತು. ಅದಕ್ಕಾಗಿ ಇಲ್ಲಿ ಕ್ರಿಟಿಕಲ್ ಮಿನರಲ್ಸ್ ಡೀಲ್ ಆಗಿದೆ. ರಷ್ಯಾ ನಮಗೆ ಅಪರೂಪದ ಖನಿಜಗಳು ಮತ್ತು ರೇರ್ ಅರ್ತ್ ಮೆಟೀರಿಯಲ್ಸ್ ಅನ್ನ ಪೂರೈಸಲಿದೆ. ಹಾಗೂ ಇದರಿಂದ ಭಾರತದ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಉತ್ಪಾದನಾ ವಲಯಕ್ಕೆ ಯಾವುದೇ ತೊಂದರೆ ಆಗುವುದಿಲ್ಲ. ಹಾಗೇನೆ ನಿಮ್ಗಿದು ಗೊತ್ತಿರಲಿ, ಸದ್ಯಕ್ಕೆ ಭಾರತ ಈ ಕಚ್ಚಾ ವಸ್ತುಗಳಿಗಾಗಿ ಚೀನಾದ ಮೇಲೆ ಅವಲಂಬಿತವಾಗಿದೆ. ಈಗ ರಷ್ಯಾದ ಸಹಾಯದಿಂದ ನಾವು ಚೀನಾ ಮೇಲಿನ ಅವಲಂಬನೆಯನ್ನು ಕೂಡ ಕಡಿಮೆ ಮಾಡ್ತಾ ಇದ್ದೇವೆ. ಎರಡನೇದಾಗಿ ಅಡೆತಡೆಯಿಲ್ಲದೆ ತೈಲ ಸಾಗಣೆ, ಅಂದ್ರೆ ಭಾರತಕ್ಕೆ ರಷ್ಯಾದ ಕಚ್ಚಾ ತೈಲದ ಪೂರೈಕೆ ನಿರಂತರವಾಗಿ ನಡೆಯಲಿದೆ. ಗೆಳೆಯರೆ, ಟ್ರಂಪ್ ಮತ್ತು ಅಮೆರಿಕ ಸರ್ಕಾರ ಅಥವಾ ಯುರೋಪಿಯನ್ ದೇಶಗಳು ಭಾರತ ರಷ್ಯಾದಿಂದ ತೈಲ ಖರೀದಿಸುವುದನ್ನು ಕಡಿಮೆ ಮಾಡಿದೆ ಅಂತ ಹೇಳ್ತಾ ಇದ್ದವು. ಆದರೆ ಈ ಒಪ್ಪಂದದ ಮೂಲಕ ನಾವು ಆ ಎಜೆಂಡಾವನ್ನ ಧ್ವಂಸ ಮಾಡಿದ್ದೇವೆ. ಸೊ ಈಗ ಮೂರನೇ ಮತ್ತು ಅತಿ ದೊಡ್ಡ ಡೀಲ್ ಆಗಿರುವುದು ಫಾರ್ಮಾ ವಲಯದಲ್ಲಿ.
ಗೆಳೆಯರೇ, ರಷ್ಯಾ ಭಾರತೀಯ ಫಾರ್ಮಾ ಕಂಪನಿಗಳನ್ನು ರಷ್ಯಾದಲ್ಲಿಯೇ ಬಂದು ಔಷಧ ತಯಾರಿಸುವುದಕ್ಕಾಗಿ ಆಹ್ವಾನಿಸಿದೆ. ನಿಮ್ಮ ಮಾಹಿತಿಗಾಗಿ ಹೇಳುವುದಾದ್ರೆ ಗೆಳೆಯರೇ, ರಷ್ಯಾದಲ್ಲಿ ಔಷಧಿಗಳ ಕೊರತೆ ಇದೆ ಮತ್ತು ಚೀನಾದಿಂದ ಬರುವ ಕಡಿಮೆ ಗುಣಮಟ್ಟದ ಔಷಧಗಳಿಂದ ಅವರು ಬೇಸತ್ತಿದ್ದಾರೆ. ಹಾಗೂ ಇಲ್ಲಿ ವಿಶೇಷವೆಂದ್ರೆ ಚೀನಾ ಕೂಡ ಭಾರತದಿಂದಲೇ ಔಷಧ ತರಿಸಿಕೊಂಡು ಹೆಸರು ಬದಲಾಯಿಸಿ ರಷ್ಯಾಗೆ ದುಬಾರಿ ಬೆಲೆಗೆ ಮಾರ್ತಾ ಇದೆ. ಜಗತ್ತಿನ ಅತಿ ದೊಡ್ಡ ಜನರಿಕ್ ಫಾರ್ಮಾ ಸೆಕ್ಟರ್ ನಮ್ಮ ಭಾರತದ್ದು ಅನ್ನೋದು ರಷ್ಯಾಗೆ ಗೊತ್ತಿದೆ. ಹಾಗಾಗಿ ರಷ್ಯಾದ ಮಾರುಕಟ್ಟೆಯನ್ನು ಭಾರತೀಯ ಕಂಪನಿಗಳು ಆವರಿಸಿಕೊಳ್ಳಿ ಅಂತ ರಷ್ಯಾ ಮುಕ್ತ ಅವಕಾಶವನ್ನ ಕೊಡ್ತಾ ಇದೆ. ಸೊ ಈಗ ನಾವು ಎರಡ್ ಸಾವಿರದ ಐವತ್ತರವರೆಗೂ ಭಾರತ ಮತ್ತು ರಷ್ಯಾವನ್ನು ಬಿಡಿಸಲಾಗದ ಬಂಧದಲ್ಲಿ ಬೆಸೆಯುವ ಒಪ್ಪಂದಕ್ಕೆ ಬರೋಣ. ಹಾಗೂ ಅದೇ joint venture R and D, ಅಂದ್ರೆ ಭಾರತ ಮತ್ತು ರಷ್ಯಾ ಸೇರಿ ಹೊಸ ಆವಿಷ್ಕಾರಗಳನ್ನ ಮಾಡಲಿವೆ. Cyber security, artificial intelligence, digital innovation, hospital infrastructure ಮತ್ತು ಮೆಡಿಕಲ್ ಟೆಕ್ನಾಲಜಿ ಮುಂತಾದ ಕ್ಷೇತ್ರಗಳಲ್ಲಿ ಎರಡು ದೇಶಗಳ ವಿಜ್ಞಾನಿಗಳು ಒಟ್ಟಾಗಿ ಕೆಲಸ ಮಾಡಲಿದ್ದಾರೆ. ಇದಷ್ಟೇ ಅಲ್ಲ, ರಕ್ಷಣಾ ಕ್ಷೇತ್ರದಲ್ಲೂ ಕೂಡ ಜಂಟಿ ಸಂಶೋಧನೆ ನಡೆಯಲಿದೆ. ಅಂದ್ರೆ ಮುಂದಿನ ಪೀಳಿಗೆಯ ಸಿಕ್ಸ್ತ್ ಜನರೇಷನ್ ಅಥವಾ ಸೆವೆಂತ್ ಜನರೇಷನ್ ಯುದ್ಧ ವಿಮಾನಗಳ ಟೆಕ್ನಾಲಜಿಯನ್ನು ತಯಾರಿಸುವುದಕ್ಕಾಗಿ ಎರಡು ದೇಶಗಳು ಕೈ ಜೋಡಿಸಲಿವೆ. ರಷ್ಯಾದ ಟೆಕ್ನಾಲಜಿ ಮತ್ತು ಭಾರತದ ಹಣ ಹಾಗೂ ಕೌಶಲ್ಯ ಸೇರಿ ಹೊಸ ಚಮತ್ಕಾರವನ್ನ ಸೃಷ್ಟಿಸಲಿವೆ. ಸೊ ಈಗ ಪ್ರಮುಖ ವಿಷಯಕ್ಕೆ ಬರೋಣ. ಭಾರತ ಇಲ್ಲಿ ಯಾವ ಶಸ್ತ್ರಾಸ್ತ್ರಗಳನ್ನು ಖರೀದಿಸಿದೆ? ಗೆಳೆಯರೆ, ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, ಇದು ಭಾರತ ಸರ್ಕಾರದ ಏರ್ ಇಂಡಿಯಾ ರೇಡಿಯೋ ವೆಬ್ಸೈಟ್ನ ವರದಿ. ಇದರಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಭಾರತ ಮತ್ತು ರಷ್ಯಾ ರಕ್ಷಣೆ, ವ್ಯಾಪಾರ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಹದಿನಾರು ಒಪ್ಪಂದಗಳಿಗೆ ಸಹಿ ಹಾಕಿವೆ ಅಂತ. ಅಂದ್ರೆ ರಕ್ಷಣಾ ವಲಯದಲ್ಲಿ ಹಲವು ಒಪ್ಪಂದಗಳಾಗಿವೆ ಅನ್ನೋದು ಖಚಿತ. ಆದರೆ ಭಾರತ ಸರ್ಕಾರ ಇವೆಲ್ಲವನ್ನ ಬಹಿರಂಗಪಡಿಸಿಲ್ಲ. ಹೌದು, ಉದ್ದೇಶಪೂರ್ವಕವಾಗಿ ರಕ್ಷಣಾ ಡೀಲ್ಗಳನ್ನ ಸೀಕ್ರೆಟ್ ಆಗಿ ಇಡಲಾಗಿದೆ. ಯಾಕಂದ್ರೆ ನಾವು ಡೊನಾಲ್ಡ್ ಟ್ರಂಪ್ ಅವರನ್ನ ಕೋಪಗೊಳ್ಳುವಂತೆ ಮಾಡುವುದಕ್ಕಾಗಿ ಬಯಸುವುದಿಲ್ಲ. ಈ ಅಮೆರಿಕದ ಜೊತೆ ನಮಗೆ ವ್ಯಾಪಾರ ಒಪ್ಪಂದವಾಗಬೇಕಿದೆ. ಸದ್ಯಕ್ಕೆ ನಾವು ಅಮೆರಿಕಾಗೆ ಎಪ್ಪತ್ತು ಬಿಲಿಯನ್ ಡಾಲರ್ ಸಾಮಾನನ್ನ ಮಾರಿದ್ರೆ ಅವರಿಂದ ಕೇವಲ ಮೂವತ್ತರಿಂದ ನಲವತ್ತು ಬಿಲಿಯನ್ ಮಾತ್ರ ಖರೀದಿಸುತ್ತೇವೆ. ಆದರೆ ಟ್ರಂಪ್ಗೆ ಇದು ಫಿಫ್ಟಿ ಫಿಫ್ಟಿ ಆಗಬೇಕು. ಅಮೆರಿಕಾದ ಸಾಮಾನುಗಳನ್ನ ಭಾರತದ ಮಾರ್ಕೆಟ್ನಲ್ಲಿ ಸುರಿಯುವುದಕ್ಕಾಗಿ ನಾವು ಬಿಡುವುದಿಲ್ಲ. ಅದಕ್ಕೆ ಬದಲಾಗಿ ಆ ಬಾಕಿಯನ್ನು ತೀರಿಸಲು ನಾವು ಅಮೆರಿಕಾದಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿಸಲು ತಯಾರಿದ್ದೇವೆ. ಹಾಗೂ ಇದು ನಮ್ಮ ತಂತ್ರ. ಒಂದ್ ವೇಳೆ ನಾವು ಈಗಲೇ ರಷ್ಯಾದಿಂದ ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರ ಖರೀದಿಸಿದ್ದೇವೆ ಅಂತ ಡಂಗೂರ ಸಾರಿದ್ರೆ ಟ್ರಂಪ್ ನಮ್ಮ ಜೊತೆಗಿನ ಟ್ರೇಡ್ ಡೀಲ್ ಅನ್ನ ಮುರಿದು ಹಾಕಬಹುದು. ನೀವು ರಷ್ಯಾದಿಂದಲೇ ಎಲ್ಲವನ್ನ ಕೊಳ್ತೀರಿ ಅಂತ ದೂಷಿಸಬಹುದು. ಆದರೆ ಸೋರ್ಸ್ನ ಪ್ರಕಾರ ಒಂದು ದೊಡ್ಡ ಸುದ್ದಿ ಹೊರಬಿದ್ದಿದೆ. ಅದು ಏನಂದ್ರೆ, ಭಾರತ ರಷ್ಯಾದಿಂದ ಮೂರ್ನೂರು ಆರ್ ಥರ್ಟಿ ಸೆವೆನ್ ಎಂ ಕ್ಷಿಪಣಿಗಳನ್ನ ಖರೀದಿಸುವ ಒಪ್ಪಂದ ಮಾಡಿಕೊಂಡಿದೆ ಅಂತ ಹೇಳಲಾಗಿದೆ. ಹಾಗೂ ಇದು ಬಹಳ ದೊಡ್ಡ ಡೀಲ್ ಆಗಿದ್ದು, ಹೀಗೆ ನಿಧಾನವಾಗಿ ಒಂದೊಂದೇ ಸುದ್ದಿಗಳು ಹೊರಬರ್ತಾವೆ. ಸದ್ಯಕ್ಕೆ ಅಧಿಕೃತವಾಗಿ ಭಾರತ ಈಗಲೇ ಘೋಷಣೆ ಮಾಡುವುದಿಲ್ಲ. ಯಾಕಂದ್ರೆ ಇದರಿಂದ ಅಮೆರಿಕಾಗೆ ಆಘಾತವಾಗದಂತೆ ನೋಡಿಕೊಳ್ಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಹೇಳುವುದಾದ್ರೆ ಗೆಳೆಯರೆ, ಪುಟಿನ್ ಅವರ ಈ ಭೇಟಿ ಅತ್ಯಂತ ಯಶಸ್ವಿಯಾಗಿದೆ.
ಭಾರತ ಮತ್ತು ರಷ್ಯಾ ಐತಿಹಾಸಿಕವಾಗಿ ಬಿಲಿಯನ್ ಗಟ್ಟಲೆ ಡಾಲರ್ಗಳ ಒಪ್ಪಂದವನ್ನ ಮಾಡಿಕೊಂಡಿವೆ ಮತ್ತು ಭವಿಷ್ಯಕ್ಕಾಗಿ ತಮ್ಮ ಸಂಬಂಧವನ್ನ ಭದ್ರಪಡಿಸಿಕೊಂಡಿವೆ. ಸೊ ಗೆಳೆಯರೇ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.